ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ಈ ಬಾರಿಯ ಲೋಕಸಭಾ ಚುನಾವಣೆಯ ಕೇಂದ್ರ ಬಿಂದು ಯಾರಾಗಿರ್ತಾರೆ? ಮೋದಿನ, ರಾಹುಲ್ ಗಾಂಧಿನ, ಮಲ್ಲಿಕಾರ್ಜುನ ಖರ್ಗೆ, ಮಮತಾ ಬ್ಯಾನರ್ಜಿ, ಅಮಿತ್ ಶಾ, ಹೀಗೆ ಸಾಕಷ್ಟು ನಾಯಕರಿದ್ದಾರೆ. ಇಷ್ಟೆಲ್ಲ ನಾಯಕರಿದ್ರೂ ಕೂಡ ಈ ಬಾರಿ ತೀವ್ರ ಕುತೂಹಲವನ್ನ ಕೆರಳಿಸ್ತಾ ಇರುವಂತಹ ಕ್ಷೇತ್ರವಾಗಿ ಕಾಣ್ತಾ ಇರೋದು ಅಸಾದುದ್ದೀನ್ ಓವೈಸಿ ಸ್ಪರ್ಧಿಸ್ತಾ ಇರುವಂತಹ ಹೈದರಾಬಾದ್. ಕಳೆದ 40 ವರ್ಷದಿಂದ ಓವೈಸಿ ಕುಟುಂಬದ ಹಿಡಿತದಲ್ಲಿರೋ ಈ ಕ್ಷೇತ್ರವನ್ನ ಏನಾದರೂ ಮಾಡಿ ಈ ಬಾರಿ ಕಿತ್ತುಕೊಳ್ಬೇಕು ಅನ್ನೋ ನಿರ್ಧಾರಕ್ಕೆ ಬಿಜೆಪಿ ಬಂದಂತಿದೆ. ಹೀಗಾಗಿನೇ ಈ ಬಾರಿ ತೆಲಂಗಾಣದ ಮುಸ್ಲಿಮರ ಪ್ರಮುಖ ನಾಯಕ ಅಂತ ಗುರುತಿಸಿಕೊಳ್ಳುವ ಅಸಾದುದ್ದೀನ್ ಓವೈಸಿ ವಿರುದ್ಧ ಹಿಂದೂ ಫೈರ್ ಬ್ರ್ಯಾಂಡ್ ನ ಬಿಜೆಪಿ ಕಣಕ್ಕಿಳಿಸ್ತಾ ಇದೆ. ಹಾಗಾದ್ರೆ ಓವೈಸಿ ಎದುರು ಬಿಜೆಪಿ ಕಣಕ್ಕಿಳಿಸ್ತಿರುವಂತಹ ಈ ಅಭ್ಯರ್ಥಿ ಯಾರು? 1984ರಿಂದ ಓವೈಸಿ ಮನೆತನದ ಭದ್ರಕೋಟೆಯಾಗಿರುವ ಹೈದರಾಬಾದ್ನಲ್ಲಿ ಬಿಜೆಪಿಯ ಈ ಹೊಸ ತಂತ್ರ ವರ್ಕ್ ಆಗುತ್ತಾ? ಇಲ್ಲಿ ಮಹಿಳಾ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋದ್ರ ಮೂಲಕ ಬಿಜೆಪಿ ಇಲ್ಲಿ ಯಾವ ಸಂದೇಶವನ್ನ ಸಾರ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ತೆಲಂಗಾಣದ 17 ಲೋಕಸಭಾ ಕ್ಷೇತ್ರಗಳ ಪೈಕಿ ಹೈದರಾಬಾದ್ ಕೂಡ ಒಂದು. ಮಲಕ್ಪೇಟ್, ಕರ್ವಾನ್, ಗೋಶ್ಮಹಲ್, ಚಾರ್ಮಿನಾರ್, ಚಂದ್ರಯಾಂಗುಂಟ, ಯಕುತ್ಪುರ ಹಾಗೂ ಬಹದ್ದೂರ್ಪುರ್ ಸೇರಿದ ಹಾಗೆ ಒಟ್ಟು 7 ವಿಧಾನಸಭಾ ಕ್ಷೇತ್ರಗಳನ್ನು ಈ ಲೋಕಸಭಾ ಕ್ಷೇತ್ರ ಒಳಗೊಂಡಿದೆ. ಇದರಲ್ಲಿ ಗೋಶ್ಮಹಲ್ ಕ್ಷೇತ್ರವನ್ನು ಬಿಟ್ಟು ಉಳಿದ 6 ಕಡೆಗಳಲ್ಲಿ AIMIMನ ಶಾಸಕರಿದ್ದಾರೆ. ಗೋಶ್ಮಹಲ್ನಲ್ಲಿ ಮಾತ್ರ ಬಿಜೆಪಿಯ ಶಾಸಕರಿದ್ದಾರೆ. ಇನ್ನು ಹೈದರಾಬಾದ್ ಕ್ಷೇತ್ರದ ಲೋಕಸಭಾ ಚುನಾವಣೆಯ ಹಿನ್ನೆಲೆಯನ್ನು ನೋಡೋದಾದ್ರೆ 1984ರಿಂದ 1999ರವರೆಗೆ ಅಸಾದುದ್ದೀನ್ ಓವೈಸಿ ಅವರ ತಂದೆ ಸುಲ್ತಾನ್ ಸಲಾವುದ್ದೀನ್ ಓವೈಸಿ ನಿರಂತರವಾಗಿ ಗೆದ್ದು ಸಂಸದರಾಗಿದ್ದರು. ಆ ಬಳಿಕ 2004ರಿಂದ ಅಸಾದುದ್ದೀನ್ ಓವೈಸಿ ಇಲ್ಲಿ ಗೆಲ್ತಾ ಬರ್ತಾ ಇದ್ದಾರೆ. ಕಳೆದ ಚುನಾವಣೆ ಅಂದರೆ 2019ರಲ್ಲಿ ಅಸಾದುದ್ದೀನ್ ಓವೈಸಿ ಹೈದರಾಬಾದ್ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ಸೊ 1984ರಿಂದ 2024ರವರೆಗೆ ಅಂದರೆ ಬರೋಬ್ಬರಿ 40 ವರ್ಷಗಳ ಕಾಲ ಹೈದರಾಬಾದ್ ಕ್ಷೇತ್ರ ಓವೈಸಿ ವಂಶದ ಹಿಡಿತದಲ್ಲಿದೆ. ಸುಮಾರು 21 ಲಕ್ಷ ಮತದಾರರನ್ನ ಹೈದರಾಬಾದ್ ಕ್ಷೇತ್ರ ಹೊಂದಿದ್ದು ಇಲ್ಲಿ ಮುಸ್ಲಿಮರೇ ಮೆಜಾರಿಟಿ. ಇಲ್ಲಿನ ಒಟ್ಟು ಮತದಾರರಲ್ಲಿ 59% ಅಲ್ಪಸಂಖ್ಯಾತರೇ ಇದ್ದಾರೆ. ಅಂದ್ರೆ ಈ ಕ್ಷೇತ್ರ ಅಲ್ಪಸಂಖ್ಯಾತರ ಬಹುಸಂಖ್ಯಾತ ಕ್ಷೇತ್ರ ಅಂದ್ರೆ ತಪ್ಪಾಗೋದಿಲ್ಲ. ಹೀಗಾಗಿ ಈವರೆಗೆ ಈ ಕ್ಷೇತ್ರ AIMIMನ ಹಿಡಿತದಲ್ಲೇ ಇದೆ. ಇದೀಗ ಓವೈಸಿ ಭದ್ರಕೋಟೆಯನ್ನು ಭೇದಿಸೋದಕ್ಕೆ ಬಿಜೆಪಿ ಹೊಸ ಅಸ್ತ್ರವನ್ನ ಬಳಕೆ ಮಾಡ್ತಾ ಇದೆ. ಇಲ್ಲಿ ಓವೈಸಿ ವಿರುದ್ಧ ಬಿಜೆಪಿ ಅಭ್ಯರ್ಥಿಯಾಗಿ ಮಹಿಳೆಯೊಬ್ಬರು ಕಣಕ್ಕಿಳಿತಾ ಇದ್ದಾರೆ. ಈ ಹಿಂದೆ ತ್ರಿವಳಿ ತಲಾಕ್ ಸೇರಿದ ಹಾಗೆ ಸಾಕಷ್ಟು ಹೋರಾಟಗಳಲ್ಲಿ ಭಾಗವಹಿಸಿದ್ದ ಕೊಂಪೆಲ್ಲ ಮಾಧವಿ ಲತಾ ಅವರನ್ನ ಓವೈಸಿಯ ಎದುರು ಬಿಜೆಪಿ ತನ್ನ ಅಭ್ಯರ್ಥಿಯನ್ನಾಗಿ ಮಾಡಿದೆ. ಹಾಗೆ ನೋಡಿದ್ರೆ ಈ ಕ್ಷೇತ್ರದಲ್ಲಿ ಬಿಜೆಪಿಗೆ ಯಾವುದೇ ನೆಲೆ ಇಲ್ಲ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಅಭ್ಯರ್ಥಿ ಭಗವಂತರಾವ್ ಓವೈಸಿಯ ವಿರುದ್ಧ ಬರೋಬ್ಬರಿ 3 ಲಕ್ಷ ಮತಗಳ ಅಂತರದಿಂದ ಸೋಲನ್ನ ಅನುಭವಿಸಿದ್ರು. ಇಂಥ ಕ್ಷೇತ್ರದಲ್ಲಿ ಬಿಜೆಪಿ ಈಗ ಹೊಸ ಪ್ರಯೋಗಕ್ಕೆ ಮುಂದಾಗಿದೆ. ಈ ಪ್ರಯೋಗ ಅವರಿಗೆ ಯಶಸ್ಸನ್ನು ತಂದುಕೊಡುತ್ತಾ?
ಗೆಳೆಯರೆ, ಹೈದರಾಬಾದ್ ಕ್ಷೇತ್ರಕ್ಕೆ ಬಿಜೆಪಿಯ ಅಭ್ಯರ್ಥಿಯಾಗಿರುವ ಕೊಂಪೆಲ್ಲ ಮಾಧವಿ ಲತಾ ಸಾಂಸ್ಕೃತಿಕ ಹೋರಾಟಗಾರ್ತಿ, ಅತ್ಯುತ್ತಮ ಭರತನಾಟ್ಯ ಡ್ಯಾನ್ಸರ್ ಕೂಡ ಆಗಿರುವ ಇವರು ರಾಜಕೀಯದಲ್ಲಿ ಕೂಡ ತಮ್ಮದೇ ಆದ ಛಾಪನ್ನ ಮೂಡಿಸಿದ್ದಾರೆ. ಹೈದರಾಬಾದ್ನ ವಿರಿಂಚಿ ಆಸ್ಪತ್ರೆಯ ಮುಖ್ಯಸ್ಥರಾಗಿರುವ ಮಾಧವಿ ಲತಾ ಹೈದರಾಬಾದ್ನಲ್ಲಿ ಸ್ವಚ್ಛತೆ, ಶಿಕ್ಷಣ, ಬಾಲಕಾರ್ಮಿಕ ಪದ್ಧತಿ ನಿರ್ಮೂಲನೆ ವಿರುದ್ಧ ದನಿ ಎತ್ತಿದ್ದಾರೆ. ಅಲ್ಲದೆ ಹೈದರಾಬಾದ್ನಲ್ಲಿ ತ್ರಿವಳಿ ತಲಾಕ್ ವಿರುದ್ಧ ಬಿಜೆಪಿ ನಡೆಸಿದ ಪ್ರಚಾರದ ನೇತೃತ್ವವನ್ನು ವಹಿಸಿದ್ದವರು ಇದೇ ಮಾಧವಿ ಲತಾ. ಇಷ್ಟೇ ಅಲ್ಲದೆ ಕೊಂಪೆಲ್ಲ ಮಾಧವಿ ಲತಾ ಗೋಶಾಲೆಗಳನ್ನ ನಡೆಸ್ತಾ ಇದ್ದಾರೆ, ಚಾರಿಟಬಲ್ ಟ್ರಸ್ಟ್ಗಳನ್ನ ಮುನ್ನಡೆಸ್ತಾ ಇದ್ದಾರೆ. ಈ ಮೂಲಕ ಬಡ ಜನರ ಏಳಿಗೆಗಾಗಿ ಮಾಧವಿ ಲತಾ ಶ್ರಮವನ್ನು ವಹಿಸ್ತಾ ಇದ್ದಾರೆ. ಅದರಲ್ಲೂ ಹೈದರಾಬಾದ್ನಂತ ಕ್ಷೇತ್ರದಲ್ಲಿ ಮುಸ್ಲಿಂ ಮಹಿಳೆಯರ ಪರಿಸ್ಥಿತಿ ತುಂಬಾನೇ ಚಿಂತಾಜನಕ ಆಗಿದೆ. ಹೀಗಾಗಿನೇ ಅವರ ಹಕ್ಕುಗಳಿಗಾಗಿ ತಾನು ಹೋರಾಡ್ತೀನಿ ಅನ್ನೋ ಮಾತುಗಳನ್ನ ಮಾಧವಿ ಲತಾ ಹೇಳ್ತಾ ಇದ್ದಾರೆ. ಇಲ್ಲಿ ಮಾಧವಿ ಲತಾ ಅವರ ಪರಿಚಯ ಇಷ್ಟಕ್ಕೆ ಮುಗಿಯೋದಿಲ್ಲ. ಅವರು ಧಾರ್ಮಿಕ ಭಾಷಣಕಾರರಾಗಿ, ಗೋವುಗಳ ಸಂರಕ್ಷಕರಾಗಿ, ಹಿಂದೂ ಫೈರ್ ಬ್ರ್ಯಾಂಡ್ ಆಗಿ ಗುರುತಿಸ್ಕೊಳ್ತಾರೆ. ಮಾಧವಿ ಲತಾ ರಾಜ್ಯಶಾಸ್ತ್ರವನ್ನ ಅಧ್ಯಯನ ಮಾಡಿದ್ದಾರೆ. ಕಳೆದ ಒಂದು ವರ್ಷದಿಂದ ಲತಾ ಅವರು ಹೈದರಾಬಾದ್ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ತಮ್ಮ ಗೆಲುವಿಗೆ ಬೇಕಾದ ಎಲ್ಲ ತಂತ್ರಗಳನ್ನು ಕೂಡ ಮಾಧವಿ ಲತಾ ಹೆಣಿತಾ ಬಂದಿದ್ದಾರೆ. 6 ತಿಂಗಳ ಹಿಂದೆನೆ ಇವರಿಗೆ ಟಿಕೆಟ್ ಕೊಡುವ ಬಗ್ಗೆ ಬಿಜೆಪಿ ಭರವಸೆಯನ್ನ ಕೊಟ್ಟಿತ್ತು. ಹೀಗಾಗಿ ಹೈದರಾಬಾದ್ ಓಲ್ಡ್ ಸಿಟಿಯಲ್ಲಿ ಈಕೆ ಕ್ಯಾಂಪೇನ್ ಮಾಡ್ತಾ ಕೂಡ ಇದ್ದಾರೆ. ಹೈದರಾಬಾದ್ ಓಲ್ಡ್ ಸಿಟಿಯಲ್ಲಿ ಕಡಿಮೆ ಆಗಿರೋದು ಸ್ವಚ್ಛತೆ, ಶಿಕ್ಷಣ ಹಾಗೂ ಆಹಾರ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥ ವಿಷಯವೇ. ಹಾಗೆ ನೋಡಿದ್ರೆ ಈ ಪ್ರದೇಶದಲ್ಲಿ ಮುಸ್ಲಿಮರ ಮಕ್ಕಳು ಬಾಲ ಕಾರ್ಮಿಕರಾಗ್ತಾ ಇದ್ದಾರೆ. ಸಾಕಷ್ಟು ಮದ್ರಸಾಗಳಲ್ಲಿ ಮಕ್ಕಳಿಗೆ ಕೊಡೋದಕ್ಕೆ ಆಹಾರ ಕೂಡ ಇಲ್ಲ ಅನ್ನೋದನ್ನ ಮಾಧವಿ ಲತಾ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ಇನ್ನು ಹಿಂದೂ ದೇವಾಲಯಗಳನ್ನ ಹಾಗೂ ಮನೆಗಳನ್ನ ರಾಜ್ಯ ಸರ್ಕಾರ ಅಕ್ರಮವಾಗಿ ವಶಪಡಿಸ್ಕೊಳ್ತಾ ಇದೆ ಅನ್ನೋ ಆರೋಪವನ್ನ ಮಾಧವಿ ಲತಾ ಮಾಡಿದ್ದಾರೆ. ಜೊತೆಗೆ ಅಸಾದುದ್ದೀನ್ ಓವೈಸಿ ವಿರುದ್ಧ ಕೂಡ ಅವರು ಕಿಡಿಕಾರ್ತಾ ಬಂದಿದ್ದಾರೆ. ಕಳೆದ 40 ವರ್ಷದಿಂದ ಈ ಕ್ಷೇತ್ರವನ್ನ ಒಂದೇ ಕುಟುಂಬ ಆಳ್ತಾ ಬಂದಿದೆ. ಅವರಿಗೆ ಕ್ಷೇತ್ರದ ಬಗ್ಗೆ, ಇಲ್ಲಿನ ಅಭಿವೃದ್ಧಿಯ ಬಗ್ಗೆ, ಇಲ್ಲಿನ ಸಮಸ್ಯೆಗಳ ಬಗ್ಗೆ ಯಾವುದೇ ಅರಿವೇ ಇಲ್ಲ ಅಂತ ಮಾಧವಿ ಲತಾ ದೂರ್ತಾ ಇದ್ದಾರೆ. ಹಾಗೆ ನೋಡಿದ್ರೆ ಹೈದರಾಬಾದ್ ಕ್ಷೇತ್ರವನ್ನ ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ಮಾಡಬಹುದಾಗಿತ್ತು, ಆದ್ರೆ ಇಲ್ಲಿ ಅಭಿವೃದ್ಧಿ ಅನ್ನೋದು ಕಣ್ಣಿಗೆ ಕಾಣ್ತಲೇ ಇಲ್ಲ ಅಂತ ಮಾಧವಿ ಲತಾ ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ಮೂಲಕ ಪಕ್ಕಾ ರಾಜಕಾರಣಿಯಂತೆ ಚುನಾವಣೆಯನ್ನ ಎದುರಿಸ್ತಾ ಇದ್ದಾರೆ. ಗೆಳೆಯರೆ, ಮುಸ್ಲಿಂ ಪ್ರಾಧಾನ್ಯದ ಈ ಕ್ಷೇತ್ರದಲ್ಲಿ ಹಿಂದೂ ಫೈರ್ ಬ್ರ್ಯಾಂಡ್ ಅಂತಲೇ ಗುರುತಿಸಿಕೊಂಡಿರುವಂತಹ ನಾಯಕಿಯನ್ನ ಬಿಜೆಪಿ ಕಣಕ್ಕಿಳಿಸಿದೆ. ಹೀಗಾಗಿ ಮುಸ್ಲಿಂ ನಾಯಕ ಅಸಾದುದ್ದೀನ್ ಓವೈಸಿ ಇಲ್ಲಿ ಮಾಧವಿ ಲತಾ ಅವರನ್ನ ಎದುರಿಸಿ ಗೆಲ್ಲಬೇಕಾದಂತ ಅನಿವಾರ್ಯತೆ ಮೂಡ್ತಾ ಇದೆ. ಇನ್ನು ಓವೈಸಿಯ ಭದ್ರಕೋಟೆಯನ್ನ ಭೇದಿಸೋದು ಅಷ್ಟೊಂದು ಸುಲಭದ ಕೆಲಸ ಅಲ್ಲ. ಕಳೆದ 40 ವರ್ಷಗಳಿಂದ ಓವೈಸಿ ಕುಟುಂಬಕ್ಕೆ ಮತ ಹಾಕ್ತಾ ಬಂದಿರೋ ಇಲ್ಲಿನ ಜನರ ಮನಸ್ಸನ್ನ ಅಷ್ಟು ಸುಲಭವಾಗಿ ಬದಲಾವಣೆ ಮಾಡೋದು ಕೂಡ ಕಷ್ಟನೇ. ಆದ್ರೆ ಮಾಧವಿ ಲತಾ ಅವರ ಸ್ಪರ್ಧೆ ಹೈದರಾಬಾದ್ ಕ್ಷೇತ್ರದಲ್ಲಿ ಬದಲಾವಣೆಯ ಗಾಳಿಯನ್ನು ತರಲಿದೆ ಅಂತ ಅಲ್ಲಿನ ಜನರೇ ಮಾತಾಡ್ತಾ ಇದ್ದಾರೆ. ಅಲ್ಲದೆ ಮೊದಲ ಬಾರಿಗೆ ಈ ಕ್ಷೇತ್ರದಲ್ಲಿ ಮಹಿಳಾ ಅಭ್ಯರ್ಥಿಯೊಬ್ಬರನ್ನ ಚುನಾವಣಾ ಅಖಾಡಕ್ಕೆ ಇಳಿಸಲಾಗಿದೆ. ಮಾಧವಿ ಲತಾ ಈ ಹಿಂದೆ ತ್ರಿವಳಿ ತಲಾಕ್ನ ವಿಷಯದಲ್ಲಿ ಮುಸ್ಲಿಂ ಮಹಿಳೆಯರ ಪರವಾಗಿ ನಿಂತಿದ್ರು. ಹೀಗಾಗಿ ಈ ಬಾರಿ ಹಿಂದೂಗಳ ಮತಗಳ ಜೊತೆಗೆ ಮುಸ್ಲಿಂ ಮಹಿಳೆಯರ ಮತಗಳು ಕೂಡ ಮಾಧವಿ ಲತಾ ಅವರಿಗೆ ಸಿಗಬಹುದು ಅಂತ ಹೇಳಲಾಗ್ತಾ ಇದೆ. ಹೀಗಾಗಿನೇ ಬಿಜೆಪಿ ಬಿಡುಗಡೆ ಮಾಡಿದ್ದ 195 ಮಂದಿಯ ಪ್ರಥಮ ಪಟ್ಟಿಯಲ್ಲಿ ಮಾಧವಿ ಲತಾ ಅವರ ಹೆಸರನ್ನು ಕೂಡ ಸೇರಿಸಲಾಗಿತ್ತು. ಇಲ್ಲಿ ಲತಾ ಅವರು ಅಭ್ಯರ್ಥಿಯಾಗಿದ್ದಾರೆ ಅನ್ನೋದು ಗೊತ್ತಾಗ್ತಿದ್ದ ಹಾಗೆ ಹೈದರಾಬಾದ್ ಕ್ಷೇತ್ರದಲ್ಲಿ ಸಂಚಲನವೇ ಮೂಡಿದೆ. ಜನ ಮಾಧವಿ ಲತಾ ಅವರ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಇಷ್ಟು ಸಾಕಲ್ವಾ? ಪ್ರಾರಂಭಿಕ ಹಂತದಲ್ಲಿ ಇದೊಂದು ರೀತಿ ಜಯ ಸಿಕ್ಕ ಹಾಗೇನೆ. ಇನ್ನು ಬಿಜೆಪಿ ಕೂಡ ತೆಲಂಗಾಣದಲ್ಲಿ ತನ್ನ ವೋಟ್ ಶೇರಿಂಗ್ ಅನ್ನ ಏರಿಸಿಕೊಳ್ತಲೇ ಇದೆ. 2014ರಲ್ಲಿ 7%ನಷ್ಟು ವೋಟ್ ಶೇರಿಂಗ್ ಅನ್ನು ಪಡೆದಿದ್ದ ಬಿಜೆಪಿ 2023ರ ವಿಧಾನಸಭಾ ಚುನಾವಣೆ ವೇಳೆಗೆ 15%ಗೆ ತನ್ನ ವೋಟ್ ಶೇರಿಂಗ್ ಅನ್ನ ಏರಿಕೆ ಮಾಡಿಕೊಂಡಿದೆ. ಅಲ್ಲದೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯ 8 ಶಾಸಕರು ಆರಿಸಿ ಬಂದಿದ್ದಾರೆ. ಇದು ಕೂಡ ಈ ಬಾರಿ ತೆಲಂಗಾಣದಲ್ಲಿ ಆತ್ಮವಿಶ್ವಾಸದಿಂದ ಚುನಾವಣೆಯನ್ನು ಎದುರಿಸೋದಕ್ಕೆ ಬಿಜೆಪಿಗೆ ಸಾಧ್ಯ ಆಗುವಂತೆ ಮಾಡ್ತಾ ಇದೆ. ಹೀಗಾಗಿನೇ ಹೈದರಾಬಾದ್ ಕ್ಷೇತ್ರ ಈ ಬಾರಿ ಹೈ ವೋಲ್ಟೇಜ್ ಕದನವಾಗಿ ರೂಪುಗೊಳ್ಳೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಇನ್ನು ಇದೇ ವೇಳೆ ಪ್ರಧಾನಿ ನರೇಂದ್ರ ಮೋದಿ ಕೂಡ ಇವತ್ತು ಹೈದರಾಬಾದ್ಗೆ ಭೇಟಿಯನ್ನು ಕೊಟ್ಟಿದ್ದಾರೆ. 62,000 ಕೋಟಿ ರೂಪಾಯಿ ಮೊತ್ತದ ಪ್ರಾಜೆಕ್ಟ್ಗಳಿಗೆ ಮೋದಿ ಅವರು ಚಾಲನೆಯನ್ನ ಕೊಡಲಿದ್ದಾರೆ. ತೆಲಂಗಾಣದ ಆದಿಲಾಬಾದ್ ಹಾಗೂ ಸಂಗಾರೆಡ್ಡಿಗಳಿಗೆ ಭೇಟಿ ಕೊಡಲಿರುವ ಪ್ರಧಾನಿ ಮೋದಿ ಸಾರ್ವಜನಿಕ ಸಭೆಯನ್ನು ಕೂಡ ಉದ್ದೇಶಿಸಿ ಮಾತನಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಮೋದಿ ಅವರ ಭೇಟಿ ಕೂಡ ತೆಲಂಗಾಣದಲ್ಲಿ ಬಿಜೆಪಿ ತನ್ನ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳುವಂತೆ ಮಾಡ್ತಾ ಇದೆ. ಒಟ್ನಲ್ಲಿ ಹೈದರಾಬಾದ್ ಕ್ಷೇತ್ರದಲ್ಲಿ ಓವೈಸಿ ವಿರುದ್ಧ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅನ್ನ ಪ್ಲೇಸ್ ಮಾಡಿರುವಂತಹ ಬಿಜೆಪಿ ಈ ಬಾರಿ ಓವೈಸಿಗೆ ಟಕ್ಕರ್ ಕೊಡುತ್ತಾ ಅಥವಾ ಈ ಬಾರಿ ಕೂಡ ಹೈದರಾಬಾದ್ನ ಜನ ಓವೈಸಿ ಅವರನ್ನೇ ಗೆಲ್ಲಿಸಿ ಲೋಕಸಭೆಗೆ ಕಳುಹಿಸಿಕೊಡ್ತಾರ ಅನ್ನೋದನ್ನ ಕಾದು ನೋಡಬೇಕು. ಇದು ಗೆಳೆಯರೆ ಹೈದರಾಬಾದ್ ಕ್ಷೇತ್ರದ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನ ನಿಮ್ಮ ಮುಂದೆ ಇಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.